ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಮತ್ತು ಸ್ವಾಭಿಮಾನದ ರಕ್ಷಣೆಗಾಗಿ ಚಿತ್ರದುರ್ಗದಲ್ಲಿ ಜನವರಿ ಇಪ್ಪತ್ತೆಂಟರಂದು ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶ ಆಯೋಜಿಸಲಾಗಿದೆ ಎಂದು ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ಖಾನ್ ತಿಳಿಸಿದ್ದಾರೆ. ಶಿರಾನಗರದ congress ಪಕ್ಷದ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಹಿಂದುಳಿದ ಜಾತಿಗಳ ಒಕ್ಕೂಟದ ಸಹಯೋಗದಲ್ಲಿ ಆಯೋಜಿಸಿರುವ ಸಮಾವೇಶವು ಚಿತ್ರದುರ್ಗದ ಬಸವಮೂರ್ತಿ ಮಾದಾರ್ ಚೆನ್ನಯ್ಯ ಪೀಠದ ಪಕ್ಕದ ಮೈದಾನದಲ್ಲಿ ನಡೆಯಲಿದೆ. ರಾಜ್ಯದ ಎಲ್ಲಾ ಶೋಷಿತ ವರ್ಗಗಳ ಸಮಾಜದ ಸಾವಿರಾರು ಜನರು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಅಂತೆಯೇ ಶಿರಾ ತಾಲೂಕಿನಿಂದ ಸಮುದಾಯದ ಪ್ರತಿನಿಧಿಗಳು ತೆರಳಲಿದ್ದಾರೆ ಎಂದು ತಿಳಿಸಿದರು.
ಕರ್ನಾಟಕ ಶೋಷಿತ ಸಮಾಜಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬೃಹತ್ತಾಗಿ ಟೋಟಲ್ ಹಿಂದೂ ಹಿಂದುಳಿದ ವರ್ಗದವರ ಒಂದು ಸಮಾವೇಶವನ್ನು ಚಿತ್ರದುರ್ಗದಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಏರ್ಪಡಿಸಲಾಗಿದೆ. ಇದ್ರದ್ದು ಮೂಲ ಕಾರಣ ಏನಂದ್ರೆ, ಏನೇನು ಸಣ್ಣ ಸಣ್ಣ ಜಾತಿಯವ್ರಿಗೆ ಏನು ಏನು ಸಿಗ್ಬೇಕಾಗಿದೆ, ಅವ್ರಿಗೇನು ಸಿಗ್ತಾ ಇಲ್ಲ, ಅವ್ರು ಏನೇನು ಆಸೆಗಳಿದೆ ಯಾವುದು ಈಡೇರಿಸ್ತಾ ಇಲ್ಲ. ಈಗ ಒಂದು ಈ ರೀಸೆಂಟಾಗಿ ಒಂದು ಎಚ್ ಕಾಂತರಾಜ್ ವರದಿ, ಇದ್ರ ಇದರಿಂದ ಈ ವರದಿಯನ್ನು ಸರ್ಕಾರ ಕೂಡಲೇ ಜಾರಿ ಮಾಡಬೇಕು ಅಂತ ಒಂದು ಒತ್ತಾಯ ಮಾಡೋಕ್ಕೆ ಈ ಸಮಾವೇಶವನ್ನು ನಾವು ಎಲ್ಲ ಸೇರಿ ಎಲ್ಲರಿಗೂ ಸೇರಿಸಿ ಒತ್ತಾಯ ಸರ್ಕಾರಕ್ಕೆ ಮಾಡ್ಬೇಕಂತ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಮೊನ್ನೆ ಮುಖ್ಯಮಂತ್ರಿಗೂ ಸಹ ಆಹ್ವಾನ ಹೇಳಿದ್ವಿ, ಮುಖ್ಯಮಂತ್ರಿ ಅವರು ಬರ್ತಾ ಇದ್ದಾರೆ ಈ ಸಮಾವೇಶಕ್ಕೆ. ಇಷ್ಟೇ ಕಾರಣ, ನಮ್ಮ ಜಾತಿ ಅಲ್ಪಸಂಖ್ಯಾತರಾಗ್ಲಿ, ಹಿಂದುಳಿದ ವರ್ಗದವರಾಗ್ಲಿ, ಆ ದಲಿತ ದಿನ ದಲಿತರಾಗ್ಲಿ, ಇವ್ರಿಗೆ ಯಾವ್ದು ರೀತಿಯಿಂದ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಯಾವ ರೀತಿಯಿಂದ ನಮ್ಗೆ ಸರ್ಕಾರ ಕೊಡ್ಬೇಕಾಗಿರೋದು ಇದಿದೆ, ಅದು ನಮ್ಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಅದು ಆಗೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಮುಂದೆ ನಮ್ಗೆ ನ್ಯಾಯ ಸಿಗ್ಬೇಕು, ಸರಿ ಸಮಾನವಾಗಿ ಎಲ್ಲಾ ಜಾತಿ ವರ್ಗದವ್ರಿಗೆ ಒಂದು ಈ ಇದ್ರಾಗೆ ರಿಸರ್ವೇಶನ್ ಸಿಗ್ಬೇಕು, ನಮಗೂ ಒಳ್ಳೆ ಒಳ್ಳೆ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಒಳ್ಳೆ ಪರ್ಸೆಂಟೇಜ್ ಜಾಸ್ತಿ ಮಾಡಿ ನಮಗೂ ಸರ್ಕಾರಿ ಸೌಲಭ್ಯವನ್ನು ನಾವೆಲ್ಲ ನಾವು ಇದು ಹಿಂದುಳಿದ ವರ್ಗದವರು ಎಲ್ಲ ಸೇರಿ ಒತ್ತಾಯ ಮಾಡಿ ನಾವು ಪಡ್ಕೋಬೇಕಂತ ಒಂದು ಇದರಿಂದ ನಾವೆಲ್ಲ ಸೇರ್ತಾ ಇದೀವಿ. ಸುಮಾರು ಐದರಿಂದ ಹತ್ತು ಸಾವಿರ ಜನ ನಮ್ಮ ಕ್ಷೇತ್ರದಿಂದ ಇವಾಗ ಆಗ್ಲೇ ಹೊರಡ್ಬೇಕಂತ ಇದ್ದಾರೆ. ತಾವು ನಾನು ಮನವಿ ಮಾಡ್ತಾ ಇದ್ದೀನಿ, ಇದು ನಮ್ಮ ಹಕ್ಕು, ನಾವು ಅಲ್ಲಿ ಇರಬೇಕು. ನಾವೆಲ್ಲ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಇದಕ್ಕೆ ಪ್ರಚಾರ ಮಾಡಿ ಜನ ಇಂಡಿವಿಜುವಲ್ ಆಗಿ ಈ ಸಮಾವೇಶಕ್ಕೆ ಸೇರಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ.